ಮೂವತ್ತು ವರ್ಷದ ಅನುಭವ, ಸತ್ಯ ಶೋಧನೆಯ ರಹಸ್ಯ, ಇತಿಹಾಸಗಳು ಭರವಸೆಯ ಬೆಳಕಿನೊಂದಿಗೆ ಸುದ್ದಿಯ ಮಹಾಶಕ್ತಿ. ನಿಮ್ಮ ಪ್ರೇರಣೆ ನಮಗೆ ಸ್ಫೂರ್ತಿ. ಕ್ರೈಮ್, ಕ್ರಿಮಿನಲ್ ಮಹಾನ ಇತಿಹಾಸಗಳೊಂದಿಗೆ ನಮ್ಮ ಹೆಜ್ಜೆ. ಶಾಸಕ, ಮಂತ್ರಿಗಳ, ಅಧಿಕಾರಿಗಳ ನೇರ ಸಂದರ್ಶನ. ದಿಟ್ಟ ಹೆಜ್ಜೆ ಪತ್ರಿಕೋದ್ಯಮದ ಇತಿಹಾಸದಲ್ಲಿ ಇದೊಂದು ಮೈಲಿಗಲ್ಲು. ಕೈ ಜೋಡಿಸಿ ನಿಮ್ಮ ಪ್ರೀತಿಯ ನಂಬರ್ ಒನ್ ಚಾನೆಲ್.
ಆತ್ಮೀಯ ವೀಕ್ಷಕರೇ, ನಾನು ಸೈಯದ್ ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಇವತ್ತು ಬೆಳಗಾವಿ ಲೋಕಸಭೆ ಮತ್ತೊಮ್ಮೆ ಒಂದು ವಿಶ್ಲೇಷಣೆಯೊಂದಿಗೆ ಬಂದಿದ್ದೇನೆ. karnataka ರಾಜ್ಯದಲ್ಲಿ ಒಂದು ಪ್ರತಿಷ್ಠಿತ ಕಣವಾದ ಬೆಳಗಾವಿ ಸಕ್ಕರೆ ನಾಡು, Gokak ಕರ್ದಂಟ ನಾಡು, ಬೆಳಗಾವಿ ಕುಂದಾನಗರಿ ಯಾರಿಗೆ ಟಿಕೆಟ್ ಸಿಗತ್ತೆ, ಯಾರ ಕೊರಳಿಗೆ ಜಯದ ಮಾಲೆ ಲಭಿಸುತ್ತೆ, ಇದೇ ಇವತ್ತಿನ ವಿಶ್ಲೇಷಣಾ ಸ್ಟೋರಿ. ವೀಕ್ಷಕರೇ, ಇವತ್ತು ಇದು ಬಹಳ ಮಹತ್ವವಾದ ಸುದ್ದಿ. ಯಾಕಂದರೆ ನಮ್ಮ ತಂಡ ಇವತ್ತು ರಾಮದುರ್ಗ ಮತ್ತು ಸವದತ್ತಿ ಬೈಲಹೊಂಗಲ ಕ್ಷೇತ್ರದಲ್ಲಿ ಬೆಳಗಾವಿ ನಗರದಲ್ಲಿ ಯಾವುದೇ ಕ್ಯಾಮ್ರಾ ಇಲ್ಲದೆ, ಯಾವುದೇ ಶೂಟಿಂಗ್ ಇಲ್ಲದೆ, ಯಾವುದೇ ಲೋಗೋ ಇಲ್ಲದೆ ಒಂದು ಗುಪ್ತವಾಗಿ ತನಿಖಾ ವರದಿಯನ್ನು ಸಂಗ್ರಹಿಸಿದಾಗ ನಮಗೆ ಕೆಲವು ಅಂಶಗಳು ಬೆಳಕಿಗೆ ಬಂದು ವೀಕ್ಷಕರೇ, ಆ ಅಂಶಗಳ ವಿಶ್ಲೇಷಣೆಯೊಂದಿಗೆ ಇವತ್ತು ಬರ್ತಾ ಇದ್ದೀನಿ. ಇಲ್ಲಿ ಜನಸಂಖ್ಯೆ ಆಧಾರದ ಮುಖಾಂತರ ಮೊಟ್ಟ ಮೊದಲ ಬಾರಿಗೆ ಮೊಟ್ಟ ಮೊದಲನೆಯ ವಿಷಯವಾಗಿ ಬರ್ತೇನೆ. ಲಿಂಗಾಯತ ಪ್ರಮುಖ ಕೋಮ ಇಲ್ಲಿ ಇದ್ದದ್ದು ಕಳೆದ ನಾಲ್ಕು ಸಾರಿ ಇಲ್ಲಿ ಎಸ್ ಬಿ ಸಿದ್ನಾಳ್ ಅವರು ಜಯಬೇರಿ ಕಾಂಗ್ರೆಸ್ನಿಂದ ಬಾರಿಸಿದ್ದರು. ಅದರ ಎರಡನೆಯ ಸಾಲಿಗೆ ನಾಲ್ಕನೇ ಸಾರಿ ಆರಿಸಿ ಬಂದಂಥ ಸುರೇಶ್ ಅಂಗಡಿಯವರ ಅಕಾಲಿಕ ನಿಧನದಿಂದ ಇದು ಒಂದು ತೆರವಾದ ಸ್ಥಾನ. ವೀಕ್ಷಕರೇ, ಈ ಸ್ಥಾನ ತುಂಬಲಿಕ್ಕೆ ಒಳಗಿಂದೊಳಗೆ ಪೈಪೋಟಿ ನಡೀತಾ ಇದೆ. ಆ ಪೈಪೋಟಿಯಲ್ಲಿ ಪ್ರಮುಖ ಮುಂಚೂಣಿಯಲ್ಲಿ ಇದ್ದಂಥ ಬಿ ಜೆ ಪಿಯಿಂದ ಬ್ಯಾರಿಸ್ಟರ್ amarsimha patil ಅವರು ಕಣದಲ್ಲಿ ಉಳಿಯೋದೊಂದೇ ಬಾಕಿಯಾಗ್ತಾ ಇದೆ. ಈಗ ಈ ಸಮಸ್ಯೆ ನಿವಾರಣೆಗೋಸ್ಕರ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಹೈಕಮಾಂಡ್ ಅಮರ್ ಸಿಂಗ್ ಪಾಟೀಲ್ ಮೇಲೆ ಯಾವ ಒಲವು ತೋರುತ್ತೆ ಇನ್ನು ಕಾದು ನೋಡಬೇಕು ವೀಕ್ಷಕರೇ. ನಮ್ಮ ತಂಡ ಸವದತ್ತಿ ಮತ್ತು ರಾಮದುರ್ಗ, ದೊಡವಾಡ ಮತ್ತು ಕರಿಕಟ್ಟಿ ಗ್ರಾಮೀಣ ಪ್ರದೇಶದಲ್ಲಿ ಇಂಚಲ್ ಮಹಾಸ್ವಾಮಿಗಳ ಆವರಣದಲ್ಲಿ ಇದ್ದಂಥ ಕೆಲವು ವ್ಯಾಪಾರಿಗಳನ್ನು ಗುಪ್ತವಾಗಿ ತನಿಖೆಯಿಂದ ಸಂಚರಿಸಿದಾಗ ಅಲ್ಲಿ ಎಲ್ಲರೂ ಸಹಿತ ಇದನ್ನೇ ಹೇಳಿದರು. ಅಮರ್ ಸಿಂಗ್ ಪಾಟೀಲ್ ಅವರು ಈ ಹಿಂದೆ ಒಂದು ಸಾರಿ ಸಂಸತ್ ಸದಸ್ಯರಿದ್ದಾಗ ಅನೇಕ ಮಹತ್ತರವಾದ ಕಾರ್ಯಗಳನ್ನು ಮಾಡಿದರೆ, ಜನರಿಗೆ ಸುಲಭವಾಗಿ ಲಭಿಸುತ್ತಾರೆ, ತಕ್ಷಣ ಸ್ಪಂದಿಸುತ್ತಾರೆ, ನಮ್ಮ ಸುಖ ದುಃಖ ಅಹವಾಲುಗಳಿಗೆ ಸಂಬಂಧಪಟ್ಟ ಜಿಲ್ಲಾ ಅಧಿಕಾರಿ ಮತ್ತು ಮುಖ್ಯ ಕಾರ್ಯದರ್ಶಿ ಜಿಲ್ಲಾ ಪಂಚಾಯಿತಿ ಇವರಿಗೆ ನೇರವಾಗಿ ಫೋನಿನ ಮುಖಾಂತರ ಹೇಳಿ ನಮ್ಮ ಸುಖ ದುಃಖ ಪರಿಹಾರ ಮಾಡುವಂಥ ಒಂದು ಜಾಣ ಮತ್ತು ಸಹೃದಯಿ ಮೌನ ವ್ಯಕ್ತಿ ಅಂದರೆ ಅಮರ್ ಸಿಂಗ್ ಪಾಟೀಲ್. ಇವರಿಗೆ ಕೊಡಬೇಕೆಂದು ಹಳ್ಳಿಯ ಕೆಲವು ಗ್ರಾಮೀಣ ಚಹಾದ ಹೋಟೆಲ್ಗಳಲ್ಲಿ ಚುನುಮರಿ ಬಜಿ ತಿನ್ನುತ್ತಿರುವ ವ್ಯಕ್ತಿಗಳನ್ನು ಗುಪ್ತವಾಗಿ ಸಂದರ್ಶಿಸಿದಾಗ ಈ ಕೆಲವು ಅಂಶಗಳು ಇವತ್ತು ಬೆಳಕಿಗೆ ಬಂದು ವೀಕ್ಷಕರೇ. ಯಾಕೆಂದರೆ ಅಮರ್ ಸಿಂಗ್ ಪಾಟೀಲ್ ಅವರ ಮೇಲೆ ಈ ಹಿಂದೆ ಒಂದು ಸಾರಿ ಅವರು ಸಂಸತ್ ಸದಸ್ಯರಿದ್ದಾಗ ಅನೇಕ ರೀತಿಯ ಮಹತ್ತರ ಕಾರ್ಯಗಳನ್ನು ಮಾಡಿದ್ದಾರೆ. ಅವರು ತಮ್ಮ ಸಂಸತ್ ಸದಸ್ಯರ ನಿಧಿಯಿಂದ ಕೋಟ್ಯಾಂತರ ರೂಪಾಯಿಗಳನ್ನು ಅನೇಕ ಮಠ ಮಠಾಧೀಶರಿಗೆ, ಅನೇಕ ಕುಡಿಯುವ ನೀರುಗಳಿಗೆ, ಸಮುದಾಯ ಭವನಗಳಿಗೆ, ಬಸ್ ಶೆಲ್ಟರ್ಗಳಿಗೆ, ಎಸ್ ಸಿ ಎಸ್ ಟಿ ಕಾಲನಿಗಳಿಗೆ, ಸಿ ಸಿ ರಸ್ತೆಗಳಿಗೆ, ಕುಡಿಯುವ ನೀರಿಗಾಗಿ ಪ್ರಮುಖ ಪ್ರಾಮುಖ್ಯತೆ ವಹಿಸಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಅನೇಕ ತನ್ನ ಒತ್ತಡ ಮತ್ತು ಪ್ರಭಾವ ತಂದು ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದ್ದು ವಿಶೇಷ ವೀಕ್ಷಕರೇ. ಇದು ಅಮರ್ ಸಿಂಗ್ ಪಾಟೀಲ್ ಅವರ ವೈಶಿಷ್ಟ್ಯ ಹೇಳ್ತೀನಿ. ಇದಕ್ಕಿಂತ ಮುಂಚಿತ ಒಂದು ನಾನು ಹೇಳಲೇಬೇಕು, ಯಾಕಂದರೆ ನಾಲ್ಕು ಸಾರಿ ಸಂಸತ್ ಸದಸ್ಯರಾಗಿ ಅವರು ರೈಲು ಮಂತ್ರಿಯಾದಂಥ ನಮ್ಮೆಲ್ಲರನ್ನ ಬಿಟ್ಟು ಅಗಲಿದಂಥ ಒಬ್ಬ ಒಳ್ಳೆಯ ಸಜ್ಜನ ರಾಜಕಾರಣಿ ಸುರೇಶ್ ಅಂಗಡಿಯವರ ಬಗ್ಗೆ ನಾನು ಹೇಳಲೇಬೇಕಾಗತ್ತೆ. karnataka ರಾಜ್ಯದ ಮಹತ್ತರವಾದ ಯೋಜನೆಗಳಾದ ರೈಲು ಇಲಾಖೆಗೆ ಒಂದು ಮಹತ್ತರವಾದ ಸಾಧನೆ ಮಾಡಿದಂಥ ಒಬ್ಬ ಅದ್ಭುತ ಮತ್ತು ಸರಳ ಸಜ್ಜನಿಕೆಯ ರಾಜಕಾರಣಿ ಸುರೇಶ್ ಅಂಗಡಿ ವೀಕ್ಷಕರೇ. ಯಾಕೆಂದರೆ ಬೆಳಗಾವದಿಂದ ನಾವು ಧಾರವಾಡ ಹುಬ್ಳಿಗೆ ಹೋಗಬೇಕಾದ್ರೆ ಕನಿಷ್ಠ ನಾಲ್ಕರಿಂದ ಐದು ತಾಸುವರೆಗೆ ವೇಳೆಯನ್ನು ವ್ಯಯ ಮಾಡಬೇಕಾಗತ್ತೆ. ಅದರಿಂದ ನೇರವಾಗಿ ಕಿತ್ತೂರಿನ ಮೇಲೆ ಒಂದು ಮಹತ್ತರವಾದ ಒಂದು ಸಾವಿರ ಕೋಟಿ ರೂಪಾಯಿಯ ಒಂದು ರೈಲು ನಿಲ್ದಾಣ, ಒಂದು ರೈಲು ಮಾರ್ಗಗಳನ್ನು ಬ್ರಾಡ್ಗೇಜ್ ಮುಖಾಂತರ ಅಡಿಗಲ್ಲನ್ನು ಹಾಕಿ ಶಂಕುಸ್ಥಾಪನೆ ಮಾಡಿ ನಮಗೆ ಒಂದು ಮಹತ್ತರವಾದ ಕೊಡುಗೆಗಳನ್ನ ಕೊಟ್ಟರು. ಅದೇ ರೀತಿ ಬೆಳಗಾವಿಯಿಂದ ಒಂದು ಸೂಪರ್ ಫಾಸ್ಟ್ ರೈಲುವನ್ನು ಜನರ ದನ ಜನದಟ್ಟಣೆಯ ನಿಯಂತ್ರಣಗೋಸ್ಕರ ಒಂದು ಸೂಪರ್ ಫಾಸ್ಟ್ ರೈಲು ನಿರ್ಮಾಣ ಮಾಡಿದಂಥ ಏಕೈಕ ಒಬ್ಬ ಸಂಸತ್ ಸದಸ್ಯನೆಂದರೆ ಸುರೇಶ್ ಅಂಗಡಿ ವೀಕ್ಷಕರೇ. ಅವರ ಅಗಲಿಕೆಯಿಂದ ಬೆಳಗಾವಿ ಜಿಲ್ಲೆ ತುಂಬ ಬಡವಾಗಿದೆ, ಅಭಿವೃದ್ಧಿಗೆ ಹಿಂದು ಬಿದ್ದಿದೆ. ಈ ಅಭಿವೃದ್ಧಿಯನ್ನು ಮುಂದುವರಿಸಿಕೊಂಡು ಹೋಗಲಿಕ್ಕೆ ಒಬ್ಬ ಬ್ಯಾರಿಸ್ಟರ್ ಅಮರ್ ಸಿಂಗ್ ಪಾಟೀಲ್ ಅಂತ ಒಬ್ಬ ಒಳ್ಳೆಯ ಸಜ್ಜನ ವ್ಯಕ್ತಿ ಬೇಕಂತಾರೆ ಸೌದತ್ತಿ ಮತ್ತು ರಾಮದುರ್ಗದ ಗ್ರಾಮೀಣ ಭಾಗದ ಜನತೆ. ಕಟಕೋಳ ಸುರೇಬಾನದಲ್ಲಿ ನಾವು ಸಮೀಕ್ಷೆ ಮಾಡಿದಾಗ, ರಾಮದುರ್ಗ ನಗರದಲ್ಲಿ ನಾವು ಸಮೀಕ್ಷೆ ಮಾಡಿದಾಗ, ರಾಮದುರ್ಗ ನಗರದ ಒಂದು ಮಾರುಕಟ್ಟೆಯಲ್ಲಿ ನಾವು ಕಾಳು ವ್ಯಾಪಾರಿಗಳನ್ನು ಗುಪ್ತವಾಗಿ ತನಿಖೆಯಿಂದ ಸಂಚರಿಸಿದಾಗ ಅಲ್ಲಿ ಎಲ್ಲರೂ ಅಮರ್ ಸಿಂಗ್ ಪಾಟೀಲ್ ಅಮರ್ ಸಿಂಗ್ ಪಾಟೀಲ್ ಅವರಿಗೆ ಟಿಕೆಟ್ ಕೊಡಬೇಕು, ಅವರು ಯಾವಾಗಲೂ ಒಂದು ಜನರಿಗೆ ಸಿಗುವ ವ್ಯಕ್ತಿ, ಬಹುಮತದಿಂದ ಆರಿಸಿ ಬರ್ತಾರೆ. ಈ ಸುರೇಶ್ ಅಂಗಡಿಯವರ ಎರಡನೇ ಸಾಲಿನ ಒಂದು ರಾಜಕಾರಣಿ ಅಂದರೆ ಅಮರ್ ಸಿಂಗ್ ಪಾಟೀಲ್ ಅಂತ ಜನ ಅಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ ವೀಕ್ಷಕರೇ. ಅದೇ ರೀತಿ ನಾವು ಆಟೋ ಚಾಲಕರನ್ನ ಸಂದರ್ಶಿಸಿದಾಗ ಅಮರ್ ಸಿಂಗ್ ಪಾಟೀಲ್ ಅವರು, ನಂದೊಂದು ಆಟೋ ಕೆಟ್ಟು ಹೋಗಿತ್ತು, ಅಪಘಾತಕ್ಕೀಡಾಗಿ ನಾವು ಬಹಳ ಭಯಭೀತರಾಗಿದ್ವಿ, ನಾವು ಬಿ ಪಿ ಎಲ್ ಕಾರ್ಡ್ ಇದ್ದರೂ ಸಹಿತ ನಮಗೆ ಚಿಕಿತ್ಸೆ ದೊರಕಲಿಲ್ಲ. ಆವಾಗ ನಾವು ಅಮರ್ ಸಿಂಗ್ ಪಾಟೀಲ್ ಅವರಿಗೆ ಒಂದು ದೂರವಾಣಿ ಮುಖಾಂತರ ನಾವು ರಾತ್ರಿ ಅವರನ್ನು ಸಂಪರ್ಕಿಸಿದಾಗ ತಕ್ಷಣ ಆಸ್ಪತ್ರೆಯ ಖರ್ಚು ವೆಚ್ಚಗಳನ್ನು ಭರಿಸಲಿಕ್ಕೆ ಆದೇಶ ಮಾಡಿದ ಒಂದು ಬಡ ಕೂಲಿ ಕಾರ್ಮಿಕ ರಿಕ್ಷಾ ಆಟೋ ಡ್ರೈವರನ ಒಂದು ಕರುಣಾಜನಕ ಸ್ಥಿತಿ ನಮ್ಮ ರಾಮದುರ್ಗದಿಂದ ಒಂದು ವರದಿಯಾಯಿತು ವೀಕ್ಷಕರೇ. ಇಂಥ ಅನೇಕ ಘಟನೆಗಳು ಹಿರೇಕುಂಬಿಗೆ ಹೋದಾಗ ಅಲ್ಲಿಯೂ ಸಹಿತ ಕೆಲವು ಕುರುಬ ಸಮಾಜದ, ಲಿಂಗಾಯತ ಸಮಾಜದ, ಮುಸಲ್ಮಾನ ಸಮಾಜದ ಅನೇಕ ಜನರು ಅಮರ್ ಸಿಂಗ್ ಪಾಟೀಲರಿಗೆ ಟಿಕೆಟ್ ಕೊಡಬೇಕು. ಯಾಕೆ ಒಬ್ಬರು ಹೇಳ್ತಾರೆ ನೋಡಿ, ಹಿರೇಕುಂಬಿಯ ಒಬ್ಬ ಪ್ರಭಾವಿ ವ್ಯಕ್ತಿ ಹೇಳ್ತಾರೆ, ಅವ್ರ ಹೆಸರು ಹೇಳಲಿಕ್ಕೆ ನಾವು ಇಚ್ಛೆ ಪಡೋದಿಲ್ಲ, ಯಾಕಂದರೆ ಇದು ರಣಕಹಳೆ ಮತ್ತು ಕುರುಕ್ಷೇತ್ರವಾದ ಕ್ಷೇತ್ರ. ಇದು ಒಂದು karnataka ರಾಜ್ಯದ ಒಂದು ದೊಡ್ಡ ಬೃಹತ್ ಗಾತ್ರದ ಒಂದು ಬೆಳಗಾವಿ ಲೋಕಸಭೆ ಕ್ಷೇತ್ರ. ಇಲ್ಲಿ ಹತ್ತು ಹದಿನೈದು ಲಕ್ಷ ಮತದಾರ ಇರುವಂಥ ಒಂದು ದೊಡ್ಡ ಕ್ಷೇತ್ರ, ಎಂಟು ಶಾಸಕರನ್ನು ಹೊಂದಿದಂಥ ಕ್ಷೇತ್ರ, ಆರು ಕ್ಷೇತ್ರಗಳು ಕಾಂಗ್ರೆಸ್ ಬಿ ಜೆ ಪಿಯ ತೆಕ್ಕೆಯಲ್ಲಿದ್ದರೆ ಎರಡು ಶಾಸಕರು ಕಾಂಗ್ರೆಸ್ ತೆಕ್ಕೆಯಲ್ಲಿದ್ದಾರೆ. ಅದು ಬೆಳಗಾವಿ ಗ್ರಾಮೀಣ ಮತ್ತು ಬೈಲಹೊಂಗಲ ನಗರದ ಮಹಾಂತೇಶ್ ಕೌಜಲ್ಗಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್. ವೀಕ್ಷಕರೇ, ಇಲ್ಲಿ ಒಂದು ರೋಚಕ ಸುದ್ದಿ ಆಗುತ್ತೆ. ಈ ಆರು ಶಾಸಕರು ಒಂದು ಒಳ್ಳೆಯ ತೀರ್ಮಾನ ತೆಗೆದುಕೊಂಡ್ರೆ ಒಂದು ಬ್ಯಾರಿಸ್ಟರ್ ಅಮರ್ ಸಿಂಗ್ ಪಾಟೀಲರಿಗೆ ಒಂದು ಟಿಕೆಟ್ ಸಿಗುವ ಸಂಭವ ಇರುತ್ತೆ. ಈ ಸಂಭವದಿಂದ ಅನೇಕ ಮಹತ್ತರವಾದ ಯೋಜನೆಗಳು ಬೆಳಗಾವಿ ಲೋಕಸಭೆಗೆ ಒಂದು ಲಭಿಸುತ್ತದೆ, ಒಂದು ಕಾರ್ಯರೂಪಕ್ಕೆ ಬರುತ್ತದೆ ಅಂತ ಜನ ಅಲ್ಲಿ ಮಾತನಾಡುತ್ತಿರುವಾಗ ನಮಗೆ ಕೆಲವು ರೋಚಕ ಘಟನೆಗಳು ಬಂದವು. karnataka ರಾಜ್ಯದಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿ ಹೇಳ್ತಾರೆ, ಅಲ್ಲಿಯ ರಾಜ ರಾಜಕಾರಣದ ಬಗ್ಗೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ ಇದ್ದರೆ ಕುರುಬ ಸಮಾಜಕ್ಕೆ ಪ್ರಾತಿನಿಧ್ಯತೆ ಕೊಟ್ಟಿಲ್ಲ, ಕುರುಬ ಸಮಾಜಕ್ಕೆ ಒಂದು ಪ್ರಾತಿನಿಧ್ಯತೆ ಕೊಡಬೇಕು. ಕುರುಬ ಸಮಾಜ ಮೂರು ಲಕ್ಷ ಇದೆ, ಇದರಲ್ಲಿ ಲಿಂಗಾಯತ ಸಮುದಾಯ ಬಹುಮೂಲ ಪಾಲವನ್ನು ಹೆಚ್ಚಿಗೆ ಹೊಂದಿದೆ. ಇವೆಲ್ಲವನ್ನು ಮತಗಳ ಕ್ರೋಢೀಕರಣಗೊಂಡಾಗ ಇಲ್ಲಿ ಜಯಬೇರಿ ಬಿಜೆಪಿ ಬಾರಿಸುವುದು, ಈ ಬಿಜೆಪಿ ಬಾರಿಸಲಿಕ್ಕೆ ಸವದತ್ತಿ, ರಾಮದುರ್ಗ ಮತ್ತು ಬೈಲಹೊಂಗಲದ ಜನತೆ ಅಮರ್ ಸಿಂಗ್ ಪಾಟೀಲರ ಬಗ್ಗೆ ಹೇಳ್ತಾರೆ. ಅದೇ ರೀತಿ ಇನ್ನು ಬರ್ತೀನಿ ನೋಡಿ, ಕುರುಕ್ಷೇತ್ರದ ಕಣವಾದ ತೀರ್ಮಾನ ತೆಗೆದುಕೊಂಡಂತಹ ನಿರ್ಣಾಯಕ ಕ್ಷೇತ್ರವಾದ Gokak ಮತ್ತು ಅರಬಾವಿ ಕ್ಷೇತ್ರಕ್ಕೆ ಬರ್ತೀನಿ ವೀಕ್ಷಕರೇ. ಯಾಕೆಂದರೆ ಇದು ಕರ್ದಂಟಿನ ನಾಡು, ಇದು ಕೊರೋನಾ ಭಾಗದಲ್ಲಿ ಎಷ್ಟೋ ವೈದ್ಯರು ಸಹಿತ Gokak ಕರ್ದಂಟು ತಿನ್ನಿ, ಇಮ್ಯುನಿಟಿ ಹೆಚ್ಚಾಗುತ್ತೆ, ನಿಮಗೆ ಒಂದು ಶಕ್ತಿ ಬರುತ್ತೆ, ಕೊರೋನಾ ಓಡಿ ಹೋಗುತ್ತೆ ಅಂತ ಅನೇಕ ವೈದ್ಯರು ಸಹಿತ ಶಿಫಾರಸು ಮಾಡಿದಂಥ Gokak ಕರ್ದಂಟ ನಾಡಿಗೆ ಬರ್ತಾ ಇದ್ದೀನಿ. Gokak ಕರ್ದಂಟ ನಾಡಿನ ramesh jarkiholi ಮತ್ತು ಬಾಲಚಂದ್ರ jarkiholi ಅವರು ಯಾವ ತೀರ್ಮಾನ ತೆಗೆದುಕೊಳ್ತಾರೆ, ಯಾವ ಅಭ್ಯರ್ಥಿಗೆ ಟಿಕೆಟ್ ಕೊಡಂತಿ ಕೊಡ್ತೀರೆಂದು ಅವರು ಶಿಫಾರಸು ಮಾಡ್ತಾರೆ, ಅದು ಒಂದು ಕಾಣಬಹುದಾಗಿದೆ. ಯಾಕೆಂದ್ರೆ ಇಲ್ಲಿ ಮತ್ತೊಂದು ವಿಶ್ಲೇಷಣೆ ಹೇಳ್ತೀನಿ, ಈ ವಿಶ್ಲೇಷಣೆ ಬಹಳ ಅತ್ಯಮೂಲ್ಯ ವಿಶ್ಲೇಷಣೆ ವೀಕ್ಷಕರೇ. ಸುರೇಶ್ ಅಂಗಡಿ ಅವರು ಇಲ್ಲಿ ಎಂ ಪಿ ಚುನಾವಣೆಗೆ ನಿಂತಾಗ ಇದೇ ಸಹೋದರರು ramesh jarkiholi, ಬಾಲಚಂದ್ರ jarkiholi ಅವರು ಅವರಿಗೆ ವಿರೋಧ ವ್ಯಕ್ತಪಡಿಸಿದರು ಸಹಿತ ಕನಿಷ್ಠ ಎಂಬತ್ತು ಸಾವಿರ ಲೀಡನ್ನು Gokak ಮತ್ತು ಅರಬಾವಿ ಕ್ಷೇತ್ರದಲ್ಲಿ ಅಮರ್ ಸಿಂಗ್ ಸುರೇಶ್ ಅಂಗಡಿಯವರು ಪಡೆದುಕೊಂಡಿದ್ದು ಒಂದು ಇತಿಹಾಸದ ದಾಖಲೆ. ಆವಾಗ ಆರೋಪ ಪ್ರತ್ಯಾರೋಪಗಳು ಮಾಡಿದ ಸುರೇಶ್ ಅಂಗಡಿಯವರು ಗೋಕಾಕನ್ನು ಬಿಹಾರದ ಸಾಲಿಗೆ ತಂದಿಟ್ಟಿದ್ರು. ಬಿಹಾರ ಆಗಿದೆ Gokak ಅಂತ ಹೇಳಿದ್ದು ಅನೇಕ ಬಾರಿ ನೀವು ಕೇಳಿರ್ಬೋದು ವೀಕ್ಷಕರೇ. ಅಂತ ಬಿಹಾರ ಕ್ಷೇತ್ರದಲ್ಲಿಯೂ ಸಹಿತ ಇವರು ಆ ಎದುರು ಈಸಿ ಎಂಬತ್ತು ಸಾವಿರ ಲೀಡು ತೆಗೆದುಕೊಂಡಂಥ ಸುರೇಶ್ ಅಂಗಡಿ ಅಂಥದರಲ್ಲಿ ಒಂದು ಗೆದ್ದು ಲೋಕಸಭೆಗೆ ಪ್ರವೇಶ ಮಾಡ್ತಾರಂದ್ರೆ ಇಲ್ಲಿ ಮತದಾರ ನಿರ್ಣಾಯಕ ಆಗ್ತಾರೆ. ಮತದಾರನ ಅಂತಿಮ ತೀರ್ಮಾನವೇ ಇಲ್ಲಿ ಒಂದು ನಿರ್ಣಾಯಕ ಹಂತ ಘಟ್ಟ ತಲುಪುತ್ತದೆ ವೀಕ್ಷಕರೇ. ಯಾಕೆಂದರೆ ಇವತ್ತು ಅರಬಾವಿ ಮತ್ತು Gokak ಮತಕ್ಷೇತ್ರದಲ್ಲಿ ಕುರುಬ ಸಮಾಜ ಇದೆ. ಆ ಕುರುಬ ಸಮಾಜದ ಒಂದು ಬೇಡಿಕೆ ಇದೆ, ಕುರುಬರಿಗೆ ಟಿಕೆಟ್ ಕೊಡಬೇಕಂತ. ಕುರುಬ ಸಾಲಿನಲ್ಲಿ ಈಗ ಅಮರ್ ಸಿಂಗ್ ಪಾಟೀಲ್ ಬಂದು ನಿಂತ್ಕೊಂಡಿದ್ದಾರೆ. ಎರಡನೇ ಸಾಲಿನಲ್ಲಿ ವಸಂತ್ ದಳವಾಯಿ ಬಂದು ನಿಂತ್ಕೊಂಡಿದ್ದಾರೆ. ಸನ್ನಕ್ಕಿ ಡಾಕ್ಟರ್ ರಾಜೇಂದ್ರ ಅವರು ತೆರೆಮರೆಯಲ್ಲಿ ನಾನು ಏಕೆ ಅಭ್ಯರ್ಥಿ ಆಗಬಾರ್ದು, ನಾನು ಏಕೆ ಈ ಕಣದಲ್ಲಿ ಬರಬಾರ್ದು, ಕುರುಬರಿಗೆ ಪ್ರಾಶಸ್ತ್ಯ ಕೊಡಬೇಕಾದ್ರೆ ನಾನು ಒಬ್ಬ ಸ್ಪರ್ಧೆಗೆ ತಯಾರಿದ್ದೇನೆ ಅಂತ ಡಾಕ್ಟರ್ ರಾಜೇಂದ್ರ ಸನ್ನಕ್ಕಿ ಹೇಳುತ್ತಿರುವುದು ಸಹಿತ ಒಂದು ವಿಶೇಷ ಸಂಗತಿಯಾಗುತ್ತೆ. ಇದಕ್ಕೆ ಕುರುಬ ಸಮಾಜಕ್ಕೆ ಯಾರಿಗೆ ಟಿಕೆಟ್ ಕೊಡಬೇಕು ಹೈಕಮಾಂಡ್ ನಿರ್ಣಯ ಕೊಡುತ್ತೆ. karnataka ರಾಜ್ಯ ಮತ್ತು ಕೇಂದ್ರ high command R S S ಪಟುಗಳು ಯಾವ ತೀರ್ಮಾನ ತೆಗೆದುಕೊಳ್ತಾರೆ ಕಾದು ನೋಡಬೇಕು. ಯಾರ ಕೊರಳಿಗೆ ವಿಜಯಮಾಲೆ ಅದನ್ನು ಜನತೆ ತೀರ್ಪು ಮಾಡಬೇಕು. ಬೆಳಗಾವಿಯ ಲೋಕಸಭೆ ಇವತ್ತು ಭಾರತದಾದ್ಯಂತ ಒಂದು ಬಹಳ ಕುತೂಹಲಭರಿತವಾದ ಕ್ಷೇತ್ರವಾಗಿದೆ. ಇಲ್ಲಿ ರೈಲು ಮಂತ್ರಿ ಆದ ತಕ್ಷಣ ಸಂಸತ್ ಸದಸ್ಯರು ಒಂದು ಸಾರಿ ಅನುಭವ ಪಡೆದಂಥ ಮತ್ತೊಮ್ಮೆ ಸಂಸತ್ ಸದಸ್ಯ ಅಮರ್ ಸಿಂಗ್ ಪಾಟೀಲ್ರಾದರೆ ಅವರಿಗೆ ಬಿ ಜೆ ಪಿಯಿಂದ ಒಂದು ಮಹತ್ತರವಾದ ಕೊಡುಗೆ ಕೊಡ್ತಾರಂತ ಹೈಕಮಾಂಡ್ ಮತ್ತು ಕೆಲವು ಜನರು ಪಿಸುಗುಟ್ಟು ಮಾತನಾಡುತ್ತಿರುವುದು ನಮ್ಮ ಗಮನಕ್ಕೆ ಬಂದಿತ್ತು. ಇಲ್ಲಿ ಮತ್ತೆ ಒಂದು ಸಚಿವ ಸ್ಥಾನ, ಕೇಂದ್ರ ಸ್ಥಾನ ಸಿಗುತ್ತೆ. ಹೊಸ ಸಂಸತ್ ಸದಸ್ಯನಿಗೆ ಮಂತ್ರಿ ಮಾಡಲಿಕ್ಕೆ ಅಸಾಧ್ಯವಾದ ಕಾರಣ ಆಗುತ್ತೆ. ಯಾಕೆಂದರೆ ಹಿರಿಯರನ್ನು ಪರಿಗಣಿಸಬೇಕಾಗತ್ತೆ. ಈಗಾಗಲೇ ಒಂದು ಸಾರಿ ಸಂಸತ್ ಸದಸ್ಯನಾಗಿ ಒಂದು ಬೆಳಗಾವಿ ಜಿಲ್ಲೆಯಲ್ಲಿ ಕಾರ್ಯಕ್ರಮ, ಅನೇಕ ರೂಪಿಯ ಕಾರ್ಯಕ್ರಮ ಹಾಕಿಕೊಂಡು ಒಂದು ಮಹತ್ತರ ಸಾಧನೆ ಮಾಡಿದಂಥ ಬ್ಯಾರಿಸ್ಟರ್ ಅಮರ್ ಸಿಂಗ್ ಪಾಟೀಲ್ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿ ಬೆಳಗಾವಿ ಜಿಲ್ಲೆಗೆ ಚಿರಪರಿಚಿತರಾಗಿದ್ದಾರೆ. ಅನೇಕ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಇವೆಲ್ಲವನ್ನ ನೋಡಿದರೆ ಅವರು ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿ ಮಾಡಿದ್ದಾರೆ. ಅವರ ಅನೇಕ ಶಿಕ್ಷಣ ಸಂಸ್ಥೆಗಳು ಸಹಿತ ಇದೆ. ಪ್ರಮುಖ ಸಮಾಜ ಕುರುಬ ಸಮಾಜ ಇದೆ. ಇವರು ಮುಸಲ್ಮಾನರ ಮತಗಳನ್ನು ಸಹಿತ ಸೆಳೆಯಲಿಕ್ಕೆ ಶಕ್ತಿ ಹೊಂದಿದ್ದಾರೆ. ಯಾಕೆಂದರೆ ಮುಸಲ್ಮಾನರ ಜೊತೆ ಇವರ ಬಹಳ ಅನೋನ್ಯ ಸಂಬಂಧ. ಅಲ್ಲಿ ಮುಸಲ್ಮಾನರು ಇವರಿಗೆ ಬಿ ಜೆ ಪಿ ಪಕ್ಷ ನೋಡೋದಿಲ್ಲ, ಇಲ್ಲಿ ವ್ಯಕ್ತಿ ಅಮರ್ ಸಿಂಗ್ ಪಾಟೀಲರಿಗೆ ನೋಡ್ತಾರೆ. ಒಂದು ಮೂರು ಎರಡೂವರೆಯಿಂದ ಮೂರು ಲಕ್ಷ ಮುಸಲ್ಮಾನ ಸಮುದಾಯ ಈ ಕ್ಷೇತ್ರದಲ್ಲಿ ಇದ್ದ ಕಾರಣ ಈ ಮೂರು ಲಕ್ಷದ ಎರಡೂವರೆ ಲಕ್ಷದಲ್ಲಿ ಕನಿಷ್ಠ ಒಂದು ಲಕ್ಷ ಅಮರ್ ಸಿಂಗ್ ಪಾಟೀಲ್ ತೆಗೆದುಕೊಂಡ್ರೆ ಪ್ರಬಲ ಲಿಂಗಾಯತ ಸಮುದಾಯ ಬಿಜೆಪಿಯ ಪರ ವಾಲಿದ್ದು, karnataka ಮತ್ತು ಕೇಂದ್ರ ಸರ್ಕಾರದಲ್ಲಿ ಬಿಜೆಪಿ ಸರ್ಕಾರವಿದ್ದು ಬಿಜೆಪಿಗೆ ಲಿಂಗಾಯತರ ಮತಗಳು ಕಟ್ಟಿಟ್ಟ ಬುತ್ತಿ ವೀಕ್ಷಕರೇ. ಕೆಲವು ಆರ್ ಎಸ್ ಎಸ್ ಸಿದ್ಧಾಂತದ ಮತಗಳು ಅವು ಯಾವಾಗಲೂ ರಿಸರ್ವ್ ಇದೆ. ಎಸ್ ಸಿ ಎಸ್ ಟಿ ಜನರನ್ನ ಸಹಿತ ಸಂಪರ್ಕ ಮಾಡಿದಾಗ ಅವರು ಸಹಿತ ಅಮರ್ ಸಿಂಗ್ ಪಾಟೀಲ್ ಬಗ್ಗೆ ಒಲವು ತೋರಿಸಿದ್ದಾರೆ. ಯಾಕೆಂದರೆ ಎಸ್ ಸಿ ಎಸ್ ಟಿ ಕಾಲನಿಗಳಿಗೆ ಅವರು ಸಂಸತ್ ಸದಸ್ಯರಿದ್ದಾಗ ಅನೇಕ ಮಹತ್ತರ ಕಾರ್ಯ ಮಾಡಿದ್ದು ಸಹಿತ ಕೆಲವರು ನೆನೆಸಿದ್ರು. ನಾವು ದೊಡ್ಡವಾಡ ಮತ್ತು ಕರಿಕಟ್ಟಿ, ಬೈಲಹೊಂಗಲ ಬುಡ್ರಕಟ್ಟಿ ಅನೇಕಗಳಲ್ಲಿ ನಾವು ಒಂದು ಸಾದಾ ಕಾರಿನಲ್ಲಿ ಸಂಚರಿಸಿ ಸಮೀಕ್ಷೆ ಮಾಡಿದಾಗ ನಾವು ಯಾವುದೇ ಕ್ಯಾಮ್ರಾ ಮತ್ತು ಲೋಗೋಗಳನ್ನು ಉಪಯೋಗ ಮಾಡಲಿಲ್ಲ, ಯಾವುದೇ ಶೂಟಿಂಗ್ ಮಾಡಲಿಲ್ಲ. ಜನ ನೋಡಿ ಏನೇನೋ ಮಾತಾಡ್ತಾರೆ ಅಂತ. ಆದರೆ ನೇರವಾದ ನಮ್ಮ ಸಮೀಕ್ಷೆಯಿಂದ, ತನಿಖಾ ವರದಿಯಿಂದ ಈ ಅಂಶಗಳು ಬೆಳಕಿಗೆ ಬಂದವು. ಈಗ ಹೆಚ್ಚಿನ ಪ್ಲಸ್ ಪಾಯಿಂಟ್ ಅಮರ್ ಸಿಂಗ್ ಪಾಟೀಲ್ಗೆ ಬರ್ತಾ ಇದೆ. ಎರಡನೇ ಸಾಲಿನಲ್ಲಿ ವಸಂತ್ ದಳವಾಯಿ ಇದ್ದಾರೆ, ಮೂರನೇ ಸಾಲಿನಲ್ಲಿ ಡಾಕ್ಟರ್ ರಾಜೇಂದ್ರ ಸನ್ನಕ್ಕಿ ಇದ್ದಾರೆ. ಈಗ ಕಾಂಗ್ರೆಸ್ಸಿಂದ ನೋಡಿ ಚಾಣಕ್ಯ ರಾಜಕಾರಣಿ satish jarkiholi ಯಾವ ಹಂತವನ್ನು ಯಾವ ತಂತ್ರವನ್ನು ಹೆಣೆತಾರೆ, ಮಾಸ್ಟರ್ ಮೈಂಡ್ ಅಂತ ನಾವು ಹೇಳ್ತಾ ಬಂದಿದ್ದೀವಿ. satish jarkiholi ಯಾವ ತಿರುವು ಪಡೆತಾರೆ, ಯಾವ ಘಟ್ಟವನ್ನು ಇಲ್ಲಿ ತರ್ತಾರೆ. ಕಾಂಗ್ರೆಸ್ದಿಂದ ಒಂದು ಒಳ್ಳೆಯ ಅಭ್ಯರ್ಥಿಯನ್ನು ಹಾಕಿಬಿಟ್ಟಿದ್ದಾರೆ. ಇಲ್ಲಿ ಒಂದು ಬಿಗ್ ಫೈಟ್ ಆಗುತ್ತೆ. ಆ ಬಿಗ್ ಫೈಟ್ಗಾಗಿ ಎಲ್ಲರ ಕಣ್ಣು ಈಗ ಕಾಂಗ್ರೆಸ್ಸದ satish jarkiholi ಮೇಲಿದೆ. karnataka ರಾಜ್ಯದ ಕಾರ್ಯಾಧ್ಯಕ್ಷರಾಗಿ ಅನೇಕ ಬೆಳಗಾವಿ ಜಿಲ್ಲೆಯಲ್ಲಿ ಚಿರಪರಿಚಿತರಾಗಿ ಅನೇಕ ಶಾಸಕರನ್ನು ತಯಾರು ಮಾಡಿ ರಾಜ್ಯ ಮತ್ತು karnataka ಕ್ಕೆ ಒಂದು ಉತ್ತಮವಾದ ಕೊಡುಗೆ ನೀಡಿದಂಥ satish jarkiholi ಮಾಸ್ಟರ್ ಮೈಂಡ್ ಯಾವ ಕಾರ್ಯ ಮಾಡುತ್ತೆ, satish jarkiholi ಯಾವ ನಿರ್ಣಯ ತೆಗೆದುಕೊಳ್ತಾರೆ. ಮರಾಠಿಗರ ಪ್ರಬಲ ಮೂರು ಲಕ್ಷ ಓಟು ಇದ್ದ ಕಾರಣ ಅಮರ್ ಸಿಂಗ್ ಪಾಟೀಲ್ ಅವರ ಅನ್ಯೋನ್ಯ ಸಂಬಂಧ, ಅವರ ಧರ್ಮಪತ್ನಿ ಸಹಿತ ಅಮರ್ ಸಿಂಗ್ ಪಾಟೀಲ್ ಅವರ ಧರ್ಮಪತ್ನಿ ಅಲ್ಲಿಯ ಮೂರು ಲಕ್ಷ ಮರಾಠ ಮತದಾರರ ಜೊತೆ ಅನ್ಯೋನ್ಯ ಸಂಬಂಧ ಮತ್ತು ಸ್ನೇಹ ಭಾವನೆಯಿಂದ ಇಟ್ಕೊಂಡಿದ್ದಾರೆ. ಅವರ ಚಿರಂಜೀವಿಯಾದಂಥ ಅವರು ಸಹಿತ ಜನರ ಜೊತೆ ಸಂಪರ್ಕ ಇದ್ದಾರೆ. ಮಗಳು ಸಹಿತ ಯುವಕರ ಜೊತೆ, ಅನೇಕ ಯುವತಿಯರ ಜೊತೆ ಸ್ನೇಹ ಭಾವನೆಯಿಂದ ಕೂಡಿ ಇಪ್ಪತ್ತೊಂದು ಇಪ್ಪತ್ತೆಂಟು ವಯಸ್ಸಿನ ಮತದಾರರನ್ನ ಸೆಳೆಯುವಲ್ಲಿ ಅವರ ಅಮರ್ ಸಿಂಗ್ ಪಾಟೀಲರ ಒಂದು ಸುಪುತ್ರಿ ಮತ್ತು ಸುಪುತ್ರ ಒಳ್ಳೆಯ ಕಾರ್ಯ ಮಾಡುವುದರಲ್ಲಿ ಸಂದೇಹವಿಲ್ಲ. ಈಗ ಕಾಂಗ್ರೆಸ್ ದತ್ತ ಬರ್ತೀನಿ. ಕಾಂಗ್ರೆಸ್ ಸಿದ್ದರಾಮಯ್ಯನ ಒಂದು ಅಂತಿಮ ಒಂದು ಮಾಸ್ ಲೀಡರ್ ಬೆಳಗಾವಿ ಜಿಲ್ಲೆಯಲ್ಲಿ satish jarkiholi ಮಾಸ್ ಲೀಡರ್ ಆಗ್ತಾರೆ. satish jarkiholi ಯಾವ ಕಾರ್ಯ ಮಾಡ್ತಾರೆ? ಅನಿಲ್ ಲಾಡ್ ಅವರನ್ನ ತರಬೇಕಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಮರಾಠ ಓಟು ಇದ್ದ ಕಾರಣ ಮರಾಠ ಓಟು ಮೂರು ಲಕ್ಷ, ಮುಸಲ್ಮಾನರ ಓಟು ಎರಡು ಎರಡೂವರೆ ಲಕ್ಷ, ಕುರುಬ ಸಮಾಜದ ಕೆಲವು vote, S C S T ಓಟುಗಳು plus point ಆಗಿ ಕಾಂಗ್ರೆಸ್ ಇಲ್ಲಿ ಗೆಲುವು ದಾರಿ ತೋರಿಸುತ್ತದಂತ ತಮ್ಮ ಅಂಕಿ ಸಂಖ್ಯೆಗಳ ಒಂದು ತಮ್ಮ ಲೆಕ್ಕಾಚಾರದಲ್ಲಿ satish jarkiholi ಇದ್ದಾರೆ. ಈಗ ಯಾವ ತಿರುವು ಪಡೆಯುತ್ತೆ? satish jarkiholi ಕೈ ಮೇಲಾಗತ್ತಾ, ಬಿಜೆಪಿ ಹೈಕಮಾಂಡ್ ಮೇಲಾಗತ್ತಾ? ಅಮರ್ ಸಿಂಗ್ ಪಾಟೀಲ್ ಇದರಲ್ಲಿ ಒಂದು ಟಿಕೆಟ್ ತಂದು, ಬಿ ಫಾರ್ಮ್ ತಂದು ತನ್ನ ಮಾಲೆಯನ್ನು ತನ್ನ ಕೊರಳಿಗೆ ಹಾಕೋತಾರೆ. ಇದೇ ಇವತ್ತಿನ ವಿಶೇಷ ಸುದ್ದಿ ಬೆಳಗಾವಿ ಉಪಲೋಕಸಭಾ ಚುನಾವಣೆಯಲ್ಲಿ. ಇದರಲ್ಲಿ ಮುಂಚೂಣಿ ಘಟ್ಟದಲ್ಲಿ ಅಮರ್ ಸಿಂಗ್ ಪಾಟೀಲ್, ವಸಂತ್ ದಳವಾಯಿ ಮತ್ತು ಡಾಕ್ಟರ್ ರಾಜೇಂದ್ರ ಸನ್ನಕ್ಕಿ ಟೋಪಣ್ಣವರ್ ಸಹಿತ ಇಲ್ಲಿ ಬಹಳ ಮಹತ್ತರವಾದ ತೆರೆಯ ಮರೆಯಲ್ಲಿ ಕಸರತ್ತು ಮಾಡ್ತಾ ಇದ್ದಾರೆ. ಲಿಂಗಾಯತರಿಗೆ ಇಲ್ಲಿ ಟಿಕೆಟ್ ಕೊಡಬೇಕನ್ನೋದು ಕೆಲವರ ಭಾವನೆ ಇದೆ. ಯಾಕೆಂದರೆ ಸುರೇಶ್ ಅಂಗಡಿ ಅವರ ಧರ್ಮಪತ್ನಿ ಮಂಗಳ ಅವರಿಗೆ ಟಿಕೆಟ್ ಕೊಡಿ, ಅವರು ನಮ್ಮ ತಂಗಿ ಇದ್ದಂಗೆ ಅಂತ ramesh jarkiholi ಸಹಿತ ಹೇಳಿದ್ದಾರೆ. ಆದರೆ ramesh jarkiholi ಮತ್ತು ಬಾಲಚಂದ್ರ jarkiholi ಅವರು ಹೈಕಮಾಂಡ್ ಯಾವ ತೀರ್ಮಾನ ತೆಗೆದುಕೊಳ್ಳುತ್ತೆ ಅದಕ್ಕೆ ನಾವು ತಲೆಬಾಗಿ ಕೆಲಸ ಮಾಡ್ತೇವೆ ಅಂತ ಅದನ್ನು ಸಹಿತ ಹೇಳಿದ್ದಾರೆ. ಈಗ ಎಲ್ಲರ ಕಣ್ಣು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಹೈಕಮಾಂಡ್. ಇದರಲ್ಲಿ ಬಿ ಎಲ್ ಸಂತೋಷ್ ಮತ್ತು ನಡ್ಡಾ, karnataka ರಾಜ್ಯದ ಬಿಜೆಪಿ ಅಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಇವರು ಯಾವ ತೀರ್ಮಾನ ತೆಗೆದುಕೊಳ್ತಾರೆ? ಇದು ಇವತ್ತು ಬೆಳಗಾವಿಯ ಉಪಲೋಕಸಭೆ ಚುನಾವಣೆಯ ಒಂದು ವಿಶ್ಲೇಷಣೆ ಹೇಳ್ತಾ ಇದ್ದೀನಿ ವೀಕ್ಷಕರೇ. ಈ ವಿಡಿಯೋದಲ್ಲಿ ನಿಮಗೆ ಯಾವ ಅಂಶಗಳು ನಿಮಗೆ ಕಂಡು ಬಂದವು, ಯಾವುದು ಒಳ್ಳೇದನ್ಸುತ್ತೆ ಅದನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕೆಂದರೆ ಬೆಳಗಾವಿಯ ಜನತೆ ಕೆಲವು ಯುವಕರ ಕಾಲೇಜ್ ಯುವಕರ ನಗರದ ಕಾಲೇಜ್ ಯುವಕರ ಪಡೆಯನ್ನು ಸಂ ಸಂಪರ್ಕಿಸಿದಾಗ ನಮಗೆ ವಿದ್ಯಾವಂತ ಒಬ್ಬ ಅನುಭವಿಕ ಎಂ ಪಿ ಬೇಕು. ಯಾಕೆಂದರೆ ನಿರುದ್ಯೋಗಿ ಸಮಸ್ಯೆ ಇದೆ. ಭಾರತೀಯ ಆನಿವಾಸಿ ಭಾರತೀಯರ ಹತ್ತಿರ ಹೋಗಿ ಲೋಕಸಭೆಯಲ್ಲಿ ಒತ್ತಡ ಪ್ರಭಾವ ತಂದು ಬೆಳಗಾವಿ ಜಿಲ್ಲೆಯಲ್ಲಿ ಅನೇಕ ಮಹತ್ತರವಾದ ಕಾರ್ಖಾನೆಗಳನ್ನು ಮಾಡಬೇಕಾಗಿದೆ. ಆ ಕಾರ್ಖಾನೆಗಳಿಂದ ಒಂದು ಉದ್ಯೋಗ ಸೃಷ್ಟಿಸಬೇಕಾಗಿದೆ. ಬೆಳಗಾವಿ ಜಿಲ್ಲೆ ಸಕ್ಕರೆ ನಾಡು ಇರಬಹುದು, ನೀರಾವರಿ ಸೌಲಭ್ಯದಿಂದ ತುಂಬ ಭರ್ಪೂರಾಗಿ ಇಲ್ಲಿ ಕಬ್ಬನ್ನು ಬೆಳೆಯೋ ಜನ, ಇಲ್ಲಿ ಪ್ರಮುಖ ಕಾರ್ಖಾನೆಗಳಾದರೆ ನಮಗೆ ಅನೇಕ ರೀತಿಯ ಉದ್ಯೋಗಗಳು ಸಿಗುತ್ತೆ. ಅಂತ ಒಬ್ಬ ಪ್ರತಿಭಾವಂತ ಎಂ ಪಿ ನಮಗೆ ಬೇಕು ಅಂತಾರೆ. ಆ ಪ್ರತಿಭಾವಂತ ಎಂ ಪಿ ಅನುಭವಿಕ ಬ್ಯಾರಿಸ್ಟರ್ ಇದ್ದಂಥ Amar Singh Patil, L L B ಓದಿದಂಥ ಪದವೀಧರ ಕಾನೂನ ವಸಂತ ದಳವಾಯಿ, ಡಾಕ್ಟರ್ ರಾಜೇಂದ್ರ ಸನ್ನಕ್ಕಿ ಸಂಘ ಸಂಸ್ಥೆಗಳ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡಂಥ ವ್ಯಕ್ತಿ. ಆ ಇನ್ನು ಮೇಲೆ ಚಾಣಕ್ಯ ರಾಜಕಾರಣ ಮಾಸ್ಟರ್ ಮೈಂಡ್ satish jarkiholi ಯಾವ ತೀರ್ಮಾನ ತೆಗೆದುಕೊಳ್ತಾರೆ, ಅನಿಲ್ ಲಾಡ್ ಬರ್ತಾರೆ, ಏನೋ ಲಕ್ಷ್ಮಿ ಸಾರಿ ಅಂಜಲಿ ನಿಂಬಾಳ್ಕರ್ ಬರ್ತಾರೆ. ಯಾವ ಮರಾಠ ಹೋಟುಗೋಸ್ಕರ ಅಂಜಲಿ ನಿಂಬಾಳ್ಕರ್ ಸಹಿತ ಇಲ್ಲಿ ಯಾವ ರೀತಿ ಕಾರ್ಯರೂಪಕ್ಕೆ ತರಬಹುದು. ಇದು ಒಂದು ಡಿ ಸಿ ಸಿ ಬ್ಯಾಂಕಿನ ಇತಿಹಾಸದಲ್ಲಿ ಒಂದು ಡಿ ಸಿ ಸಿ ಬ್ಯಾಂಕ್ ನಿನ್ನೆ ಕೊನೆ ಸುಖಾಂತ್ಯಗೊಂಡಿತು. ಬಾಲಚಂದ್ರ jarkiholi ಅವರ ನೇತೃತ್ವದಲ್ಲಿ ಇದು ಒಂದು ಸುಖಾಂತ್ಯ ಕಂಡಿದ್ದು ರಾಜ್ಯಕ್ಕೆ ಒಂದು ಗಮನ ಸೆಳೆದಿದೆ. ಈಗ ಯಾವ ರೀತಿ ಹಂತ ತಲುಪತ್ತೆ ಇದು ಕಾದು ನೋಡಬೇಕು ವೀಕ್ಷಕರೇ. ಬೆಳಗಾವಿ ಲೋಕಸಭಾ ವಿಶ್ಲೇಷಣೆ ಸಂಪೂರ್ಣವಾಗಿ ವಿವರ ಕೊಟ್ಟಿದ್ದೀನಿ, ಇದು ಅಂದಾಜು ವಿವರ ಇದೆ. ಇನ್ನು ಸಂಪೂರ್ಣ ನಮ್ಮ ಮೈಕ್ ಮತ್ತು ನಮ್ಮ ಲೋಗೋ ಸಮೇತ ನಮ್ಮ ವೀಕ್ಷಣೆಗೋಸ್ಕರ ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ತಂಡ ಹೊರಗೆ ಬೀಳೋದು. ಈಗ ತನಿಖಾ ಗುಪ್ತ ವರದಿಯಿಂದ ಈ ವಿವರವನ್ನು ಸಲ್ಲಿಸ್ತಾ ಇದ್ದೀನಿ. ನಮ್ಮ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ತಿಳಿಸಿ. ನಮ್ಮ ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರಿಬೇಡಿ. ನಂಬರ್ ಒನ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ. ಇದು ನಿಮ್ಮ ಚಾನಲ್ ವೀಕ್ಷಕರೇ. karnataka ರಾಜ್ಯಾದ್ಯಂತ ನೀವೆಲ್ಲರೂ ತುಂಬ ಪ್ರಶಂಸೆ ವ್ಯಕ್ತಪಡಿಸಿದ ನಿಮ್ಮ ಚಾನಲ್ ವೀಕ್ಷಕರೇ. ಮತ್ತೆ ಮಹತ್ವವಾದ ವಿಶ್ಲೇಷಣೆ ಸಾಮ್ರಾಜ್ಯದೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.